Bigg Boss ಮನೆಗೆ ರೀ ಎಂಟ್ರಿ ಕೊಟ್ರು ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು
ಕೊಡ್ರ ಒಂದೊಂದ್ ಕಿಸ್ ಇಬ್ರು.
ಈ ಸೀಸನ್ನಿನ ಹಳೆ ಕಂಟೆಸ್ಟೆಂಟ್ಸ್.
ಕೆಟ್ಟ ಘಟನೆ ನೆನೆದ ಗೋಲ್ಡ್ ಸುರೇಶ್ ಉಪ್ಪಿನಕಾಯಿಗೋಸ್ಕರ ನಾಮಿನೇಟ್.
ಒಂದು ಕೆಟ್ಟ ಘಟನೆ, ಒಂದು ಉಪ್ಪಿನಕಾಯಿ ಎತ್ಕೊಂಡೆ ಅನ್ನೋ ಕಾರಣಕ್ಕೋಸ್ಕರ ನನ್ನನ್ನು ನಾಮಿನೇಟ್ ಮಾಡಿದ್ರು.
ಹಳೆ ಸ್ಪರ್ಧಿಗಳಿಂದ ಆರೋಪಗಳ ಸುರಿಮಳೆ, ಕೈ ಮುಗಿದ ಉಗ್ರಂ ಮಂಜು.
ತುಂಬಾ ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ.
ಯಾಕೆ ನನ್ ಜೊತೆನೆ ಜಗಳಾಡುತ್ತೆ ಅಂತ ಅನಿಸ್ಬಿಡೋದು.
ರಾಜರ ಟಾಸ್ಕ್ ಅಲ್ಲಿ ಎಳೆದು ಇದು ಮಾಡಿದ್ದು ಇವತ್ತಿಗೂ ಅದ್ರ ಬಗ್ಗೆ ನೋವಿದೆ.
ಬಿಗ್‌ಬಾಸ್season11ರಲ್ಲಿ ಈಗಾಗಲೇ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ರೀ ಎಂಟ್ರಿ ಕೊಟ್ಟಿದ್ದಾರೆ. ಮನೆಯಲ್ಲಿ ಈಗ ಮತ್ತೆ ಹಳೆಯ ವಾತಾವರಣ ಮೂಡಿದ್ದು ಎಲ್ಲರ ಮುಖದಲ್ಲೂ ನಗು ತುಂಬಿದೆ. ಇದರ ಜೊತೆಗೆ ತಾವು ಹೇಗೆ ಮನೆಯಿಂದ ಹೊರ ಹೋಗಲಾಯಿತು ಎಂಬುದನ್ನ ಹೇಳಿದ್ದಾರೆ. ಇದರಿಂದ ಪ್ರಸ್ತುತ ಮನೆಯಲ್ಲಿರುವ ಕೆಲವರಿಗೆ ನೋವಾಗಿದೆ. ಸದ್ಯ ಮನೆಗೆ ಬಂದ ಹಳೆ ಸ್ಪರ್ಧಿಗಳು ಏನೇನು ಹೇಳಿದ್ದಾರೆ, ಯಾರ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ,
ಒಂದು ಕೆಟ್ಟ ಘಟನೆ, ಒಂದು ಉಪ್ಪಿನಕಾಯಿ ಎತ್ಕೊಂಡೆ ಅನ್ನೋ ಕಾರಣಕ್ಕೋಸ್ಕರ ನನ್ನನ್ನು ನಾಮಿನೇಟ್ ಮಾಡಿದ್ರು.
ತುಂಬಾ ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ.
ಯಾಕೆ ನನ್ ಜೊತೆನೆ ಜಗಳಾಡುತ್ತೆ ಅಂತ ಅನಿಸ್ಬಿಡೋದು.
ರಾಜರ ಟಾಸ್ಕ್ ಅಲ್ಲಿ ಎಳೆದು ಇದು ಮಾಡಿದ್ದು ಇವತ್ತಿಗೂ ಅದ್ರ ಬಗ್ಗೆ ನೋವಿದೆ.
ಎಸ್, ಕನ್ನಡದ ಬಿಗ್ ರಿಯಾಲಿಟಿ ಶೋ ಮುಗಿಯಲು ಕೆಲವೇ ಕೆಲವು ದಿನಗಳಷ್ಟೇ ಬಾಕಿ ಇದೆ. ಈಗಾಗಲೇ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳು ಮತ್ತೆ ಮನೆಗೆ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಶಿಶಿರ್, ರಂಜಿತ್, ಗೋಲ್ಡ್ ಸುರೇಶ್, ಅನುಷಾ ರೈ, ಹಂಸ, ಯಮುನಾ, ಮಾನಸ ಅವರು ವಾಪಸ್ಸಾಗಿದ್ದಾರೆ. ಗೋಲ್ಡ್ ಸುರೇಶ್ಗೆ ಕುಚುಕು ಗೆಳೆಯರು ಕಿಸ್ ಮೇಲೆ ಕಿಸ್ ಕೊಟ್ಟಿದ್ದಾರೆ. ಯಮುನಾ, ಹಂಸ, ಮಾನಸ ಮತ್ತದೇ ನಗುವಿನಲ್ಲಿ ಎಂಜಾಯ್ ಮಾಡಿದ್ದಾರೆ. ತ್ರಿವಿಕ್ರಮ್ ಅಂತೂ ಮಾನಸ ಅವರನ್ನ ಎತ್ಕೊಂಡು ಸಂಭ್ರಮಿಸಿದ್ದಾರೆ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು
ಕೊಡ್ರ ಒಂದೊಂದ್ ಕಿಸ್ ಇಬ್ರು.
ಈ ಸೀಸನ್ನಿನ ಹಳೆ ಕಂಟೆಸ್ಟೆಂಟ್ಸ್.
ಬಿಗ್ ಬಾಸ್ನಲ್ಲಿ ಸಿಹಿ ಕಹಿ ಅನುಭವಗಳು, ಕೂಡಿಟ್ಟುಕೊಂಡ ನೆನಪುಗಳು ಬಹಳಷ್ಟಿವೆ. ಕೆಟ್ಟ ಘಟನೆಗಳು ಸಾಕಷ್ಟಿವೆ. ಮನೆಯಿಂದ ಹೊರ ಹೋಗಲು ಯಾರು ಕಾರಣ ಅಂತ ಎಲಿಮಿನೇಟ್ ಆದ ಸ್ಪರ್ಧಿಗಳು ಹೇಳಿದ್ದಾರೆ. ಕೇವಲ ಉಪ್ಪಿನಕಾಯಿ ಎತ್ಕೊಂಡೇ ಎನ್ನುವ ಕಾರಣಕ್ಕೆ ನನ್ನನ್ನ ನಾಮಿನೇಟ್ ಮಾಡಿದ್ರು ಅಂತ ಗೋಲ್ಡ್ ಸುರೇಶ್ ನೇರವಾಗಿ ಹೇಳಿದ್ದಾರೆ. ಇನ್ನು ಹಂಸ ಕೂಡ ಮಾತನಾಡಿ, ಮಂಜು ಅವರು ತುಂಬಾ ಸಲ ನನ್ನನ್ನ ಹರ್ಟ್ ಮಾಡಿದ್ದಾರೆ ಎಂದಿದ್ದಾರೆ. ಯಾಕೆ ನನ್ನ ಜೊತೆನೆ ಮಂಜು ಜಗಳ ಮಾಡ್ತಾರೆ ಅನಿಸ್ತಾ ಇತ್ತು ಅಂತ ಮಾನಸ ಹೇಳಿದ್ದಾರೆ.
ತುಂಬಾ ಸಲ ಮಂಜು ಅವ್ರು ನನ್ಗೆ ಹರ್ಟ್ ಮಾಡಿದ್ದಾರೆ.
ಯಾಕೆ ನನ್ ಜೊತೆನೆ ಜಗಳಾಡುತ್ತೆ ಅಂತ ಅನಿಸ್ಬಿಡೋದು.
ರಾಜರ ಟಾಸ್ಕ್ನಲ್ಲಿ ಎಳೆದು ನನ್ನನ್ನ ಪಕ್ಕಕ್ಕೆ ಹಾಕಿದ್ದು ಈಗಲೂ ನನಗೆ ನೋವಿದೆ ಎಂದು ಶಿಶಿರ್ ಮಂಜು ವಿರುದ್ಧ ಹೇಳಿಕೆ ನೀಡಿದ್ದಾರೆ. ಮನೆಗೆ ಬಂದವರು ಮಂಜು ಮೇಲೆಯೇ ಹೆಚ್ಚಿನ ಆರೋಪಗಳನ್ನ ಮಾಡಿದ್ದಾರೆ. ಈ ಸಂಬಂಧ ಮಾತನಾಡಿರುವ ಮಂಜು, 4-5 ವಾರ ಮಂಜು ಹೇಗಿದ್ದ, ಈಗ ಯಾಕೋ ಆ ರೀತಿ ಕಾಣಿಸ್ತಿಲ್ಲ ಎನ್ನುವುದಕ್ಕೆ ಈಗ ಎಲ್ಲರಿಗೂ ಉತ್ತರ ಸಿಕ್ಕಿದೆ ಎಂದು ಕೈ ಮುಗಿದಿದ್ದಾರೆ.
ರಾಜರ ಟಾಸ್ಕ್ ಅಲ್ಲಿ ಎಳೆದು ಇದು ಮಾಡಿದ್ದು ಇವತ್ತಿಗೂ ಅದ್ರ ಬಗ್ಗೆ ನೋವಿದೆ.
4 ವಾರ 5 ವಾರ ಮಂಜು ಹೇಗಿದ್ದ, ಇವಾಗ ಯಾಕೋ ಕಾಣಿಸ್ತಿಲ್ಲ, ಅದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ.